ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಜೀವನ ಅನ್ನೋದೇ ಹಾಗೆ, ಇದ್ದಷ್ಟು ದಿನ ನಾವು ನಮ್ಮದು ಅನ್ನೋದೆಲ್ಲ. ಕಾಲದ ಕರೆ ಬಂದಾಗ ಎಲ್ರೂ ಎಲ್ಲವನ್ನ ಬಿಟ್ಟು ಹೊರಡ್ಲೇಬೇಕು. ಇರುವಷ್ಟು ದಿನ ಎಷ್ಟು ಜನರನ್ನ ಗಳಿಸಿದ್ವಿ, ಎಷ್ಟು ಜನರ ಪ್ರೀತಿ ಗಳಿಸಿದ್ವಿ ಅನ್ನೋದಷ್ಟೇ ಇಂಪಾರ್ಟೆಂಟ್ ಆಗೋದು. ಎಷ್ಟು ಹಣ ಗಳಿಸಿದ್ವಿ ಅನ್ನೋದನ್ನ ಅವರವರ ಕುಟುಂಬಸ್ಥರು ಯೋಚನೆ ಮಾಡಬಹುದೇನೋ. ಆದ್ರೆ ಎಷ್ಟು ಜನರ ಪ್ರೀತಿ ಗಳಿಸಿದ್ರು, ಎಷ್ಟ್ ಜನರಿಗೆ ಒಳಿತು ಮಾಡಿದ್ರು ಅನ್ನೋದನ್ನ ಇಡೀ ಸಮಾಜ ಮಾತನಾಡುತ್ತೆ. ನಾವು ಚೆನ್ನಾಗಿದ್ರೆ ಮಾತ್ರ ನೆಂಟ್ರು ಸಂಬಂಧಿಕರು, ಗಟ್ಟಿ ಇದ್ದಾಗ ಮಾತ್ರ ಬರೋರು ನೆಂಟ್ರು. ಸ್ವಲ್ಪ ಟೈಮ್ ಕೆಡ್ತು ಅನ್ಕೊಳ್ಳಿ, ನಮ್ಮವರು ಅನ್ಸ್ಕೊಂಡವ್ರಲ್ಲ ಶತ್ರುಗಳಂತಾಗ್ತಾರೆ. ಹಿರಿಯ ನಟಿ ಕಮಲಮ್ಮಗೂ ಆಗಿದ್ದೂ ಇದೆ. ಎಪ್ಪತ್ತಾರು ವರ್ಷದ ಹಿರಿಯ ಜೀವ ನಮ್ಮನ್ನೆಲ್ಲ ಬಿಟ್ಟು ಹೊರಟ್ ಹೋಗಿದೆ. ನೂರಾರು ನಾಟಕ, ಲೆಕ್ಕವಿಲ್ಲದಷ್ಟು ಸಿನಿಮಾ, ಹತ್ತಾರು ಸೀರಿಯಲ್, ಹತ್ತಾರು ಧಾರಾವಾಹಿಗಳಲ್ಲಿ ನಟಿಸಿದ್ದ ಹಿರಿಯ ಜೀವ ಕೊರಗಿ ಕೊರಗಿ ಪ್ರಾಣ ಬಿಟ್ಟಿದೆ. ಕೊನೆಗಾಲದಲ್ಲಿ ನನಗೆ ಯಾರೂ ಇಲ್ವಲ್ಲ, ನನ್ನನ್ನ ನೋಡ್ಕೊಳ್ಳೋದಕ್ಕೆ ಒಬ್ಬೇ ಒಬ್ರನ್ನ ಬಿಟ್ಟು ಬೇರೆ ಯಾರೂ ಇಲ್ವಲ್ಲ ಅನ್ನೋ ನೋವು ಕಮಲಮ್ಮರನ್ನ ತುಂಬಾನೇ ಕಾಡಿತ್ತು. ಸಾಯೋ ಕೊನೆ ದಿನ ಅಂತೂ ಕಮಲಮ್ಮ ಅನುಭವಿಸಿದ ನರಕ ಯಾತನೆ ಅಷ್ಟಿಷ್ಟಲ್ಲ. ಅದ್ರಲ್ಲೂ ಗಂಡ ಅನ್ಸ್ಕೊಂಡವ ಮೋಸ ಮಾಡ್ದ, ಮದುವೆಯಾದ ಎರಡೇ ತಿಂಗಳಿಗೆ ಬಿಟ್ಟು ಹೋಗಿದ್ದ. ತಾಯಿಯ ಮಾತಿಗೆ ಕಟ್ಟು ಬಿದ್ದು ಮತ್ತೊಂದು ಮದುವೆಯನ್ನೂ ಆಗಿಲ್ಲ. ಕಮಲಮ್ಮ ಅವರ ಬದುಕಿನ ಕಣ್ಣೀರ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬದುಕು ಅನ್ನೋದೇ ಹಾಗೆ, ಯಾವುದೂ ನಮ್ಮ ಕೈಯಲ್ಲಿಲ್ಲ. ಭಗವಂತ ಆಡಿಸ್ತಾನೆ, ನಾವು ನೀವೆಲ್ಲ ಅವನ ಸೂತ್ರಕ್ಕೆ ತಕ್ಕಂತೆ ಆಡಬೇಕು ಅಷ್ಟೆ. ನಟಿ ಕಮಲಮ್ಮ ತಮ್ಮ ಬದುಕಿನುದ್ದಕ್ಕೂ ಬರೀ ನೋವನ್ನೇ ನುಂಗ್ಕೊಂಡ್ ಬಂದ್ ಕಷ್ಟ ಅನ್ನೋದು ಅವರ ಪಾಲಿಗೆ ಹಾಸಿ ಹೊದ್ದು ಮಲಗಿತ್ತು. ಕಮಲಮ್ಮ ಅವರ ತಾಯಿ ಕೂಡ ಸಿನಿಮಾ ರಂಗದಲ್ಲಿ ಇದ್ದವರು. ಹೀಗಾಗಿ ತಾಯಿಯಲ್ಲಿನ ಕಲೆ ಇವರಿಗೂ ಬಂದಿತ್ತು. ಕಮಲಮ್ಮ ಅವರಿಗೆ ತಾಯಿ ಅಂದ್ರೆ ಪಂಚಪ್ರಾಣ. ಅವರು ಹೇಳಿದ ಮಾತೇ ವೇದವಾಕ್ಯ. ಇದು ಆಗಬೇಕು ಅಂದ್ರೆ ಆಗಬೇಕು, ಇದು ಬೇಡ ಅಂದ್ರೆ ಬೇಡ. ತಾಯಿ ಮಾತನ್ನ ಯಾವತ್ತೂ ಕೂಡ ಧಿಕ್ಕರಿಸಿದವರಲ್ಲ. ತಾಯಿ ತೀರ್ಕೊಳ್ಳೋವರೆಗೂ ತಾಯಿ ನೆರಳಲ್ಲೇ ಬೆಳೆದವರು. ಅಂದು ಗೆಜ್ಜೆ ಪೂಜೆ ಸಿನಿಮಾದಲ್ಲಿ ಕಮಲಮ್ಮ ಅವರ ತಾಯಿ ಅಭಿನಯಿಸಿದ್ರು. ಇದೇ ಸಿನಿಮಾದಲ್ಲಿ ಕಲ್ಪನಾ ಅವರ ತಾಯಿಯಾಗಿ ಒಬ್ಬ ಹಿರಿಯ ನಟಿ ಕೂಡ ಅಭಿನಯ. ಅವರಿಗೂ ಕಮಲಮ್ಮ ಅವರ ತಾಯಿಗೂ ಒಂದೊಳ್ಳೆ ಸ್ನೇಹ ಬೆಳೆದ್ಕೊಳ್ತು. ಅವರಿಗೆ ಇದ್ದಿದ್ದು ಒಬ್ಬನೇ ಮಗ, ಬೇರೆ ಯಾರೂ ಇರ್ಲಿಲ್ಲ. ಅವನಿಗೂ ಮದುವೆ ಮಾಡಬೇಕು ಅಂತ ಹೆಣ್ಣು ನೋಡ್ತಾ ಇದ್ರು. ಆದ್ರೆ ಹೈದರಾಬಾದ್ನಲ್ಲಿ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡ್ತಾ ಇದ್ರು. ಈ ಟೈಮ್ನಲ್ಲೇ ಕಮಲಮ್ಮರನ್ನ ನೋಡ್ತಾ ಇದ್ದಂತೆ ನನ್ನ ಮಗನಿಗೆ ನಿಮ್ಮ ಮಗನನ್ನ ತಂದ್ಕೊಳ್ತೀನಿ ಅಂತಾರೆ. ಮೊದಲೇ ಗೊತ್ತಿದ್ದವರು ಆತ್ಮೀಯ ಸ್ನೇಹಿತ ಬೇರೆ, ಗೊತ್ತಿರೋರೆ ಅಂತ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾರೆ. ಅವತ್ತು ಕೂಡ ಮದುವೆ ವಿಷಯದಲ್ಲೂ ಕಮಲಮ್ಮರನ್ನ ಅವರ ತಾಯಿ ಒಂದು ಮಾತು ಕೇಳಿರ್ಲಿಲ್ಲ.
ಇಂಥವ್ರನ್ನ ನೋಡಿದ್ದೇನೆ, ನೀನ್ ಅವ್ರ ಜೊತೆ ಮದುವೆ ಆಗಬೇಕು ಅಷ್ಟೇ ಅಂದಿದ್ರಂತೆ. ತಾಯಿ ಮಾತಿಗೆ ಗಂಟು ಬಿದ್ದು ಮದುವೆಯಾಗಿದ್ದ ಕಮಲಮ್ಮ ಅನುಭವಿಸಿದ್ದು ಅಂತಿಂತ ಕಷ್ಟ ಅಲ್ಲ. ಮದುವೆಯಾದ ಎರಡೇ ತಿಂಗಳಿಂದ ಗಂಡ ಬಿಟ್ಟು ಹೋಗ್ತಾನೆ. ಕಮಲಮ್ಮರನ್ನ ಮದುವೆ ಆಗೋದಿಕ್ಕೂ ಮೊದಲೇ ಆತನಿಗೊಂದು ಮದುವೆ ಆಗಿತ್ತಂತೆ. ಗಂಡ ಹೆಂಡತಿ ದೂರಾದ ಆರೇ ತಿಂಗಳಿಗೆ ಮೂರನೇ ಮದುವೆಯನ್ನು ಆಗ್ತಾರೆ. ಗಂಡನಿಂದ ದೂರ ಆದ ಕಮಲಮ್ಮ ಸಂಸಾರದ ಜೀವನವನ್ನ ಅನುಭವಿಸ್ಲೇಬೇಕು. ಎರಡೇ ಎರಡು ತಿಂಗಳಿಗೆ ಗಂಡ ಹೆಂಡತಿ ದೂರ ಆಗಿದ್ರಿಂದ ಚಿಕ್ಕ ವಯಸ್ಸಲ್ಲೇ ಬದುಕು ಅನ್ನೋದು ನರಕ ಆಗುತ್ತೆ. ಆತ್ಮೀಯರೇ, ಕಮಲಮ್ಮ ಅವರಿಗೆ ವಯಸ್ಸಿತ್ತು, ಅಂದ ಇತ್ತು. ಹೀಗಾಗಿ ಎರಡನೇ ಮದುವೆಗೆ ಅಂತ ತುಂಬಾ ಪ್ರಪೋಸಲ್ ಬಂದಿದ್ವು. ಹಿರಿಯ ನಟ ಮಾಸ್ಟರ್ ಹಿರಣ್ಣಯ್ಯ ಅವರು ಸಹ ಕೇಳಿದ್ರಂತೆ, ನನಗ್ ಗೊತ್ತಿರೋ ವ್ಯಕ್ತಿಯೊಬ್ಬರಿದ್ದಾರೆ, ಎರಡನೇ ಮದುವೆ ಆಗ್ತೀಯೇನಮ್ಮ ಅಂತ. ಆದ್ರೆ ಕಮಲಮ್ಮ ಅವರ ತಾಯಿ ಮಾತ್ರ ಮಗಳಿಗೆ ಎರಡನೇ ಮದುವೆ ಮಾಡಿಸೋದಕ್ಕೆ ಸುತಾರಾಮ್ ಒಪ್ಪಲೇ ಇಲ್ಲ. ಹೀಗಾಗಿ ಬದುಕಿನುದ್ದಕ್ಕೂ ಬರೀ ನೋವನ್ನೇ ಅನುಭವಿಸಿದಂತಾಯ್ತು. ಗಂಡ ಮಕ್ಳು ಮೊಮ್ಮಕ್ಳು ಅನ್ನೋ ಸುಖವನ್ನ ನೋಡ್ಲೇ ಇಲ್ಲ. ಕಮಲಮ್ಮರನ್ನ ಕೊನೆಗಾಲದವರೆಗೂ ನೋಡ್ಕೊಂಡವರು ಅವರ ಅಕ್ಕನ ಮಗಳು. ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಗಟ್ಟಿ ಮೇಳದಲ್ಲಿ ಕಮಲಮ್ಮ ಅದ್ಭುತ ಪಾತ್ರ ಮಾಡಿದ್ರು. ವೇದಾಂತ್ ಅಜ್ಜಿ ಪಾತ್ರ ಮಾಡಿದ ಕಮಲಮ್ಮಗೆ ಒಳ್ಳೆ ಹೆಸರಿತ್ತು. ಈ ಸೀರಿಯಲ್ ಮುಗಿಯೋ ಹೊತ್ತಿಗೆ ಕಮಲಮ್ಮಗೆ ಹೆಮ್ಮಾರಿ ಕಾಯಿಲೆ ಇದೆ ಅನ್ನೋದು ಗೊತ್ತಾಗುತ್ತೆ. ಒಂದ್ ಕಡೆ ಸೀರಿಯಲ್ ಅಂತ್ಯಗೊಳ್ಳುತ್ತೆ, ಇನ್ನೊಂದ್ ಕಡೆ ಕಾಯಿಲೆಯೂ ಜಾಸ್ತಿ ಆಗುತ್ತೆ. ಆಗ ಜೊತೆಗೆ ನಿಂತವರು ನಟಿ ಉಮಾಶ್ರೀ ಹಾಗೂ ಗಿರಿಜಾ ಲೋಕೇಶ್. ಹಣದ ಸಹಾಯ ಮಾಡಿದ್ದಲ್ಲದೆ ನಾವು ನಿಮ್ ಜೊತೆ ಇರ್ತೀವಿ ಅನ್ನೋ ಧೈರ್ಯ ತುಂಬಿದ್ರು. ಸುಮಾರು ಮೂರ್ನಾಲ್ಕು ವರ್ಷಗಳ ಕಾಲ ಹೆಮ್ಮಾರಿ ಕಾಯಿಲೆ ಜೊತೆ ಸೆಣಸಾಡಿದ ಕಮಲಮ್ಮ ಕೊನೆಗೂ ಕೊನೆಯುಸಿರೆಳೆದಿದ್ದಾರೆ. ಸಾಯೋ ಕೊನೇ ದಿನ ಇವರು ಅನುಭವಿಸಿದ ನರಕಯಾತನೆ ಅಷ್ಟಿಷ್ಟಲ್ಲ. ಒಬ್ಬೇ ಒಬ್ಬ ಮಗಳು ಬಿಟ್ರೆ ಬೇರೆ ಯಾರೂ ಇರ್ಲಿಲ್ಲ. ಜೀವನದುದ್ದಕ್ಕೂ ಬರೀ ನೋವನ್ನೇ ಕಂಡು ಬದುಕಿನ ಪಯಣ ಮುಗಿಸಿರೋ ಹಿರಿಯ ಜೀವಕ್ಕೆ ಸದ್ಗತಿ ಸಿಗಲಿ ಅನ್ನೋದಷ್ಟೇ ನಮ್ಮ ಆಶಯ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.